ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ಸೆಕ್ಟರ್ನ ಸ್ಟಾಕ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಯಾವುದು ಆ ಸೆಕ್ಟರ್ ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತೀನಿ. ತುಂಬಾನೇ ಮುನ್ನೆಲೆಯಲ್ಲಿ ಇರುವಂತ ಸೆಕ್ಟರ್, ಇತ್ತೀಚೆಗೆ ತುಂಬಾ ಜನ ಇನ್ವೆಸ್ಟ್ ಮಾಡಿರುವಂತಹ ಸೆಕ್ಟರ್. ಆ ಸೆಕ್ಟರ್ ಅಲ್ಲಿ ಇವತ್ತು ಡೌನ್ ಫಾಲ್ ಕಂಡು ಬಂದಿದೆ. ಅದರ ಹಿಂದಿನ ಕಾರಣ ಏನು ಅನ್ನೋದನ್ನ ತಿಳ್ಕೊಳ್ಳೋಣ, ಜೊತೆಗೆ ಮುಂದೆ ಏನ್ ಮಾಡಬೇಕು, ಸೊ ಇದು ನಮಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋದು. ಸೊ ಅದರ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಾವು ಕವರ್ ಮಾಡ್ಲಿಕ್ಕೆ ಹೋಗ್ತಾ ಇರುವಂತಹ ಸೆಕ್ಟರ್ ರೈಲ್ವೆ ಸೆಕ್ಟರ್. ನಿಮ್ಗೆ ಈಗಾಗಲೇ ಗೊತ್ತಿದೆ ರೈಲ್ವೆ ಸೆಕ್ಟರ್ ನ ಸ್ಟಾಕ್ಗಳು ಯಾವ ರೀತಿ ಪರ್ಫಾರ್ಮ್ ಮಾಡಿದ್ವು ಲಾಸ್ಟ್ ಒಂದು ಒಂದೂವರೆ ತಿಂಗಳಿಂದ ಅಂತ. ಹಾಗೆ ಈಗ ಎರಡು ಮೂರು ದಿನದಿಂದ ಯಾವ ರೀತಿ ಪರ್ಫಾರ್ಮ್ ಮಾಡ್ತಿದ್ದಾವೆ ಅಂತ ಕೂಡ ನಿಮ್ಗೆ ಗೊತ್ತಿದೆ. ಸೊ ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಡೋಣ. ಸೊ ಮೊದಲಿಗೆ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ನೋಡಬಹುದು, ಆಲ್ಮೋಸ್ಟ್ ಸ್ಟಾಕ್ಗಳು ಇವತ್ತು ನೆಗೆಟಿವ್ ಆಗಿ ಪರ್ಫಾರ್ಮ್ ಮಾಡಿದಾವೆ. ಆಲ್ಮೋಸ್ಟ್ ಅನ್ನೋದಕ್ಕಿಂತ ಎಲ್ಲ ಸ್ಟಾಕ್ಗಳು ಅಂತ ಹೇಳ್ಬೋದು. ನೋಡ್ಬೋದು, ಬಿ ಎಂ ಎಲ್ ಅಲ್ಲಿ ಏಳುವರೆ ಪರ್ಸೆಂಟ್ ಗಿಂತ ಜಾಸ್ತಿ, ಕಾನ್ಕಾರ್ ಅಲ್ಲಿ ಒನ್ ಪರ್ಸೆಂಟ್ ಹತ್ರ, ಇರ್ಕಾನ್ ಅಲ್ಲಿ ಮೂರು ಪರ್ಸೆಂಟ್ ಹತ್ರ, I R C T C ನಲ್ಲಿ half percent, I R F C ನಲ್ಲಿ five percent, R V N L ಅಲ್ಲಿ around eight percent, rail tell ಅಲ್ಲಿ more than eight percent, RITES ಅಲ್ಲಿ ಟೂ ಪರ್ಸೆಂಟ್, ಟೆಕ್ಸ್ಮಾಕೋ ರೈಲ್ ಅಲ್ಲಿ ತ್ರೀ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್, ತೀತಾಗರ್ ಅಲ್ಲಿ one point three nine percent. So almost ಎಲ್ಲ ಸ್ಟಾಕ್ಗಳು ಕೂಡ ರೆಡ್ ಅಲ್ಲೇ ಪರ್ಫಾರ್ಮ್ ಮಾಡಿದವೆ ಇವತ್ತು. ಸೊ ಇಂತಹ ಸಮಯದಲ್ಲಿ ಎಲ್ರಿಗೂ ಕೂಡ ಬಿಗ್ ಕ್ವಶನ್ ಮಾರ್ಕ್ ಬರುತ್ತೆ, ಏನಪ್ಪ ಮಾಡೋದು ಏನಪ್ಪ ಮಾಡೋದು ಅಂತ. ಹಾಗೆ ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದೀನಿ, ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಸಹಜ, ಇದರಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಏನು ಇಲ್ಲವೇ ಇಲ್ಲ. ಇವತ್ತು ರ್ಯಾಲಿ ಹೋದಂತ ಸ್ಟಾಕ್ ನಾಳೆ ಅಥವಾ ನಾಡಿದ್ದು ಅಥವಾ ಒಂದ್ ವಾರ ಬಿಟ್ಟು ಅಥವಾ ಒಂದ್ ತಿಂಗಳಲ್ಲಿ ಬಿದ್ದೇ ಬೀಳುತ್ತೆ, ಸೊ ಅದರಲ್ಲಿ ಡೌಟೇ ಇಲ್ಲ ಅಂತ. ಸೊ ಅದೇ ರೀತಿ ಡೌನ್ ಫಾಲ್ ಗಳಾಗ್ತಾ ಇದೆ. ಹಾಗಾದ್ರೆ ಯಾಕೆ ಎಲ್ರಿಗೂ ಈ ಕ್ವಶನ್ ಮಾರ್ಕ್ ಇದ್ದೇ ಇರುತ್ತೆ, ಯಾಕೆ ಈ ಡೌನ್ ಫಾಲ್ ಅಂತ? ಇದಕ್ಕೆ ಯಾವುದೇ ಒಂದು ಪರ್ಟಿಕ್ಯುಲರ್ ರೀಸನ್ ಖಂಡಿತ ಇಲ್ಲ. ನೀವು ಈ ಎಲ್ಲ ಸ್ಟಾಕ್ಗಳ ಒಂದು ತಿಂಗಳ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಸುಮಾರು ಸ್ಟಾಕ್ಗಳು ಐವತ್ತು ಅರವತ್ತು ಎಪ್ಪತ್ತು ಪರ್ಸೆಂಟ್ ರ್ಯಾಲಿ ಹೋಗಿದಾವೆ ಜಸ್ಟ್ ಒಂದ್ ತಿಂಗಳಲ್ಲಿ. ಸೊ ಇಷ್ಟು ಒಂದೇ ತಿಂಗಳಲ್ಲಿ ಜಂಪ್ ಆದ ಮೇಲೆ ಎಲ್ಲೋ ಒಂದು ಲೆವೆಲ್ ಇಂದ ಹತ್ತು ಪರ್ಸೆಂಟ್, ಹದಿನೈದು ಪರ್ಸೆಂಟ್, ಇಪ್ಪತ್ತು ಪರ್ಸೆಂಟ್ ಅಥವಾ ಮೂವತ್ತು ಪರ್ಸೆಂಟ್ ಆಗ್ಬೋದು, ಕರೆಕ್ಷನ್ ಆದೇ ಆಗುತ್ತೆ. ನಾನು ನಿನ್ನೆ I R E D A ಬಗ್ಗೆ ಕವರ್ ಮಾಡಿದಾಗಲೂ ಕೂಡ ಹೇಳಿದ್ದೀನಿ, ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಅನ್ನೋ ಎಕ್ಸಾಂಪಲ್ ಅನ್ನ ಕೊಟ್ಟಿದೆ. ಇನ್ನು ಬೆಟರ್ ಎಕ್ಸಾಂಪಲ್ ನಮ್ಮ ಕನ್ನಡದಲ್ಲಿದೆ. ಅದೇನಪ್ಪಾ ಅಂತಂದ್ರೆ ಉಪ್ಪು ತಿಂದ ಮೇಲೆ ನೀರು ಕುಡಿಬೇಕು ಅಂತ. ಸೊ ಇದಕ್ಕಿಂತ ಬೆಟರ್ ಎಕ್ಸಾಂಪಲ್ ಯಾವ್ದು ಸಿಗೋದಿಲ್ಲ ಅಂದ್ಕೊಳ್ತೀನಿ. ಸೊ ಈಗ ರ್ಯಾಲಿ ಹೋಗಿದೆ, ಇವತ್ತೆಲ್ಲ ನಾಳೆ ಬೀಳ್ಬೇಕಿತ್ತು, ಇವತ್ತು ಬೀಳ್ತಾ ಇದೆ. ಇದು ಒಂದು ನಮ್ಗೆ ಅಪಾರ್ಚುನಿಟಿನೇ ಹೊರತು ಥ್ರೆಟ್ ಏನಲ್ಲ. ಈ ರೀತಿ ಎಲ್ಲ ಸ್ಟಾಕ್ ಗಳಲ್ಲೂ ಆಗುತ್ತೆ, not only railway stocks. ತುಂಬಾ ಜನ ಪ್ರಶ್ನೆ ಮಾಡೋದು, ಹಾಗಾದ್ರೆ ನಾವ್ ಈಗ ಎಕ್ಸಿಟ್ ಆಗ್ಬೇಕಾ, ಸ್ಟಾಕ್ ಗಳು ಬೀಳ್ತಿದೆ, ಇನ್ನು ಕೆಳಗಡೆ ಹೋದ್ರೆ ನಮ್ಮ ಲಾಸ್ ಇನ್ನೂ ಜಾಸ್ತಿ ಆಗುತ್ತೆ, ಅದಕ್ಕಿಂತ ಮೇಲೆ ಎಕ್ಸಿಟ್ ಆಗ್ಬಿಡ್ಬೋದಲ್ಲ ಅಂತನ. ನಿಮ್ಗೆ ಎಕ್ಸಿಟ್ ಆಗ್ಬೇಕು ಅನ್ಸಿದ್ರೆ ಖಂಡಿತ ಎಕ್ಸಿಟ್ ಆಗ್ಬೋದು, ನಿಮ್ಮನ್ನ ಹಿಡಿಯೋರು ಯಾರು ಇಲ್ಲ, ತಡೆಯೋರು ಯಾರು ಇಲ್ಲ. ಇವತ್ತಿನ ಡೌನ್ ಫಾಲ್ ಗಂತೂ ಯಾವುದೇ ಒಂದು ಮೇಜರ್ ರೀಸನ್ ಅನ್ನೋದು ಖಂಡಿತ ಇಲ್ಲ. ಆದ್ರೆ ಒಂದ್ ಸ್ವಲ್ಪ ಇಂಪ್ಯಾಕ್ಟ್ ಅನ್ನ ಮಾಡಿರ್ಬೋದು ಅಂತಂದ್ರೆ ಅದು ಕ್ಯೂ ತ್ರೀ ರಿಸಲ್ಟ್ಸ್. ಎಸ್ಪೆಷಲಿ ನಿನ್ನೆ ಆರ್ ವಿ ಎನ್ ಎಲ್ ನ ರಿಸಲ್ಟ್ ಬಂದಿತ್ತು, ರಿಸಲ್ಟ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಕಂಡು ಬಂದಿತ್ತು. ಸೊ ಅದನ್ನ ನಾವು ನಿನ್ನೆಯ ರಿಸಲ್ಟ್ ವಿಡಿಯೋದಲ್ಲಿ ಕೂಡ ನೋಡಿದೀವಿ. ಡೌನ್ ಫಾಲ್ ಇದೆ, ನಾಳೆ ನೆಗೆಟಿವ್ ರಿಯಾಕ್ಟ್ ಮಾಡಬಹುದು. ನಾನಂತೂ ನೆಗೆಟಿವ್ ಆಗಾದ್ರೂ ರಿಯಾಕ್ಟ್ ಮಾಡ್ಲಿ, ಪಾಸಿಟಿವ್ ಆಗಾದ್ರೂ ರಿಯಾಕ್ಟ್ ಮಾಡ್ಲಿ, ಏನ್ ಮಾಡ್ತೀನಿ ಅಂತ ನಿನ್ನೆ ವಿಡಿಯೋದಲ್ಲೇ ಈಗಾಗಲೇ ನಿಮ್ ಜೊತೆ ಹಂಚ್ಕೊಂಡಿದ್ದೆ ಮಾಹಿತಿಯನ್ನ. ಸೊ ಇವತ್ತು ನೆಗೆಟಿವ್ ರಿಯಾಕ್ಷನ್ ಬಂದಿದೆ. ಸೊ ಇದೊಂದು ಇಂಪ್ಯಾಕ್ಟ್ ಅನ್ನ ಮಾಡಿರ್ಬೋದು. ಇದ್ರ ಜೊತೆಗೆ ಇನ್ನೂ ಕೆಲವು ಸ್ಟಾಕ್ಗಳು ರಿಸಲ್ಟ್ ಇತ್ತು ನಿನ್ನೆ. ಆಕ್ಚುಲಿ ಬರೀ ಆರ್ ವಿ ಎನ್ ಎಲ್ ಅಷ್ಟೇ ಅಲ್ಲ, R V N L result ಬಂತು, ಓಕೆ, ಎಂಟು ಪರ್ಸೆಂಟ್ ಡೌನ್ ಆಯ್ತು. ಆದ್ರೆ ನಿನ್ನೆ ಇರ್ಕಾನ್ ರಿಸಲ್ಟ್ ಕೂಡ ಬಂದಿತ್ತು. ಇರ್ಕಾನ್ ರಿಸಲ್ಟ್ ಚೆನ್ನಾಗಿದೆ. ಆರ್ ವಿ ಎನ್ ಎಲ್ ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇತ್ತು, ಬಟ್ ಇರ್ಕಾನ್ ಅಲ್ಲಿ ಏನು ಡೌನ್ ಫಾಲ್ ಇರಲಿಲ್ಲ. ಬಿಸ್ನೆಸ್ ವೈಸ್ ಚೆನ್ನಾಗಿ ಪರ್ಫಾರ್ಮೆನ್ಸ್ ಇದೆ. ಸ್ಟಿಲ್ ಇದರಲ್ಲೂ ಕೂಡ ನೋಡಬಹುದು, ಎರಡು ಪರ್ಸೆಂಟ್ ಗಿಂತ ಜಾಸ್ತಿ ಪಾಸಿಟಿವ್ ಸಾರಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಓಪನಿಂಗ್ ನೋಡಬಹುದು, ಚೆನ್ನಾಗೇ ಇತ್ತು, ಕಾರಣ ಕಂಪನಿಯ ನಂಬರ್ಸ್ ಪಾಸಿಟಿವ್ ಇದ್ದಿದ್ರಿಂದ. ಆದ್ರೆ ಅದರ ನಂತರ ಪ್ರಾಫಿಟ್ ಬುಕಿಂಗ್ ಕಂಟಿನ್ಯೂಸ್ ಆಯ್ತು. ಹಾಗೆ next I R F C ನಲ್ಲಿ ಐದು ಪರ್ಸೆಂಟ್ ಡೌನ್ ಫಾಲ್ ಇದೆ. ಇವತ್ತು I R F C result ಬರಬೇಕಾಗಿದೆ. ಸೊ ಇನ್ನು ಬಂದಿಲ್ಲ, ಬಂದ್ಮೇಲೆ ಅದನ್ನು ಕೂಡ ನಾನು ಕವರ್ ಮಾಡಿ ತಿಳಿಸ್ಕೊಡ್ತೀನಿ ಯಾವ ರೀತಿ ಇದೆ ಅಂತ. ಸೊ ಈಗಾಗಲೇ I R F C ನಲ್ಲಿ ಐದು ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. Next B M L, B M L ನ ರಿಸಲ್ಟ್ ಕೂಡ ಈಗಾಗಲೇ ಬಂದಿತ್ತು. ಸೊ ಅದರಲ್ಲೂ ಕೂಡ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಇತ್ತು. ಇವತ್ತು ನೋಡಬಹುದು, ಇವತ್ತು ಕೂಡ ಏಳುವರೆ ಪರ್ಸೆಂಟ್ ಡೌನ್ ಫಾಲ್ ಕಂಡು ಬಂದಿದೆ. Next rail tail, rail tail ಅಲ್ಲಿ ನೋಡಬಹುದು ಎಂಟು ಪರ್ಸೆಂಟ್ ಡೌನ್ ಫಾಲ್ ಇದೆ. ಸೊ ಆಲ್ಮೋಸ್ಟ್ ಮೆಜಾರಿಟಿ ಸ್ಟಾಕ್ ಗಳು ಇವತ್ತು ಡೌನ್ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದ್ದಾವೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಸೊ ಇಂತಹ ಸಮಯದಲ್ಲಿ ಎಲ್ರಿಗೂ ಮೂಡುವಂತ ಪ್ರಶ್ನೆ, what to do now? ನಾವ್ ಈಗ ಏನ್ ಮಾಡ್ಬೇಕು? ಎಕ್ಸಿಟ್ ಆಗ್ಬೇಕಾ? ಸೊ ನಾನು ಮೊದಲಿಗೆ ಹೇಳ್ದೆ, ನಿಮ್ಗೆ ಎಕ್ಸಿಟ್ ಆಗ್ಬೇಕು ಅನ್ಸಿದ್ರೆ ಖಂಡಿತ ಎಕ್ಸಿಟ್ ಆಗ್ಬೋದು ಅಂತ. ಅದಕ್ಕೆ ನೀವು ಸ್ವತಂತ್ರ ಕೂಡ ಇದೆ, ನಿಮ್ಮ ಡಿಸಿಷನ್ ಅದು. ಆದ್ರೆ ಒಂದು ವಿಷಯ ತುಂಬಾ ಇಂಪಾರ್ಟೆಂಟ್, ನೀವು ಲಾಂಗ್ ಟರ್ಮ್ಗೆ ಅಂತ ಇನ್ವೆಸ್ಟ್ ಮಾಡಿದ್ರ, ಶಾರ್ಟ್ ಟರ್ಮ್ಗೆ ಅಂತ ಇನ್ವೆಸ್ಟ್ ಮಾಡಿದ್ರ? ಇನ್ ಕೇಸ್ ನೀವು ಲಾಂಗ್ ಟರ್ಮ್ಗೆ ಅಂತ ಇನ್ವೆಸ್ಟ್ ಮಾಡಿದ್ರೆ ಏನಕ್ಕೆ ಇನ್ವೆಸ್ಟ್ ಮಾಡಿದ್ರಿ, ಇದರಲ್ಲಿ ಕ್ಲಾರಿಟಿ ಇರಬೇಕು. ಇನ್ ಕೇಸ್ ನೀವು ಆರ್ ವಿ ಎನ್ ಎಲ್ ಅಲ್ಲೇ ಇನ್ವೆಸ್ಟ್ ಮಾಡಿದಿರಿ ಅಂತಂದ್ರೆ ಯಾಕೆ ಇನ್ವೆಸ್ಟ್ ಮಾಡಿದ್ರಿ ಕ್ವಶನ್ ಅನ್ನ ನೀವೇ ನಿಮ್ಗೆ ಕೇಳ್ಕೊಳ್ಳಿ. ಇನ್ ಕೇಸ್ ಅದಕ್ಕೆ ಉತ್ತರ ಸ್ಟಾಕ್ ಅಲ್ಲಿ ಭರ್ಜರಿ ರ್ಯಾಲಿ ಬರ್ತಾ ಇತ್ತು, ಇನ್ ಕೇಸ್ ನಾವು ಆರು ತಿಂಗಳು ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ more than hundred percent returns ಇದೆ, ಸೊ ಒಳ್ಳೆ ರ್ಯಾಲಿ ಬರ್ತಾ ಇತ್ತು, ಅದಕ್ಕಾಗಿ ನಾನು ಸ್ಟಾಕ್ ಅನ್ನ ಇನ್ವೆಸ್ಟ್ ಮಾಡಿದೆ, ಪ್ರತಿದಿನ ಕೂಡ ಎರಡು ಪರ್ಸೆಂಟ್ ಮೂರು ಪರ್ಸೆಂಟ್ ಐದು ಪರ್ಸೆಂಟ್ ಮೇಲೆ ಹೋಗ್ತಾ ಇತ್ತು, ಅದಕ್ಕೆ ಬೈ ಮಾಡಿದೆ ಅಂತಂದ್ರೆ ಖಂಡಿತ ನೀವು ಬಿಗ್ ಮಿಸ್ಟೇಕ್ ಅನ್ನ ಮಾಡ್ತಿದ್ದೀರಿ ಅಂತಾನೆ ಅರ್ಥ ಈ ಉತ್ತರ ನಿಮ್ಮದಾಗಿದ್ರೆ. ಅದೇ ಇನ್ ಕೇಸ್ ನಿಮ್ಮ ಉತ್ತರ ಇಲ್ಲ, ನಾನು ಸರ್ಕಾರ ರೈಲ್ವೆ ಸೆಕ್ಟರ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾ ಇದೆ, ತುಂಬಾ ಬೆಳೆಸಲಿಕ್ಕೆ ಪ್ರಯತ್ನ ಪಡ್ತಾ ಇದೆ, ಅಲ್ಲಿ ಕ್ಯಾಪೆಕ್ಸ್ ಅನ್ನ ಮಾಡ್ತಾ ಇದೆ, ಹೊಸದಾಗಿ ರೈಲ್ವೆ ಟ್ರ್ಯಾಕ್ಸ್ ಅನ್ನ ಮಾಡ್ತಾ ಇದೆ, ಲಾಜಿಸ್ಟಿಕ್ಸ್ ಅನ್ನ ಇಂಪ್ರೂವ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದೆ, ಈ ಕಾರಣಕ್ಕಾಗಿ ನಾನು ಇದರಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ ಅಂತಂದ್ರೆ ನೀವು ಸರಿಯಾದ ದಿಕ್ಕಿನಲ್ಲಿ ಸರಿಯಾದ ದಾರಿಯಲ್ಲಿ ಹೋಗ್ತಾ ಇದ್ದೀರಿ, ಖಂಡಿತ ನಿಮ್ಗೆ ಮಾರ್ಕೆಟ್ ಅಲ್ಲಿ ಸಕ್ಸಸ್ ಸಿಗುತ್ತೆ ಅಂತ ನಾನು ಹೇಳ್ತೀನಿ. ಇನ್ ಕೇಸ್ ಜಸ್ಟ್ ರ್ಯಾಲಿಯನ್ನ ನೋಡಿ ಯಾರಾದ್ರೂ ಇನ್ವೆಸ್ಟ್ ಮಾಡಿದ್ರೆ ಮೋಸ್ಟ್ ಆಫ್ the time ಇಲ್ಲೇ ರ್ಯಾಲಿ ಬಂದ್ಮೇಲೆ ಡೌನ್ ಫಾಲ್ ಆಯ್ತಲ್ಲ ಅಲ್ಲೇ ಎಕ್ಸಿಟ್ ಆಗಿರ್ತಾರೆ, ಅಥವಾ ಇಲ್ಲೆಲ್ಲಾದ್ರೂ ಡೌನ್ ಫಾಲ್ ಆದಾಗ ಎಕ್ಸಿಟ್ ಆಗಿರ್ತಾರೆ, ಅಥವಾ ಈಗ ಡೌನ್ ಫಾಲ್ ಆದಾಗ ಎಕ್ಸಿಟ್ ಆಗಿರ್ತಾರೆ. ಯಾರು ಬಿಸ್ನೆಸ್ ಅನ್ನ ನೋಡಿ ಕಂಪನಿಯ ಫ್ಯೂಚರ್ ಅನ್ನ ನೋಡಿ ಇನ್ವೆಸ್ಟ್ ಮಾಡಿರ್ತಾರೋ ಅಂತವ್ರು ಖಂಡಿತ ಈಗ ಎಕ್ಸಿಟ್ ಆಗುವಂತ ಮಾತಾಡೋದಿಲ್ಲ. ಯಾಕಂದ್ರೆ ಅವ್ರಿಗೆ ಗೊತ್ತಿದೆ ರೈಲ್ವೆ ಸೆಕ್ಟರ್ ಇನ್ನೂ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನ ಕೊಡಬಹುದು, ಶಾರ್ಟ್ ಟರ್ಮ್ ಅಲ್ಲಿ ಡೌನ್ ಆಗ್ಬೋದು, ನೆಗೆಟಿವ್ ಕೂಡ ಆಗ್ಬೋದು, ಆದ್ರೆ ಲಾಂಗ್ ರನ್ ಅಲ್ಲಿ ಖಂಡಿತ ಒಳ್ಳೆ ಫ್ಯೂಚರ್ ಇದೆ ಈ ಸೆಕ್ಟರ್ ಅಲ್ಲಿ ಅನ್ನೋದನ್ನ ಅವರು ತಿಳ್ಕೊಂಡಿರ್ತಾರೆ. ಸೊ ನಾನು ಕೂಡ ಆರ್ ವಿ ಎನ್ ಎಲ್ ಇವತ್ತು ಟೂ ಫಿಫ್ಟಿ ನೈನ್ ರುಪೀಸ್ ಇದೆ, ನಾನು ನೈನ್ಟೀನ್ ರುಪೀಸ್ ಅಲ್ಲಿ ಬೈ ಮಾಡಿದ್ದೆ. ಯಾಕೆ ಆಗ ಬೈ ಮಾಡಿದ್ದೆ ನೈನ್ಟೀನ್ ರುಪೀಸ್ ಅಲ್ಲಿ ಅಂತಂದ್ರೆ ಸರ್ಕಾರ ಮೆಗಾ ಕ್ಯಾಪೆಕ್ಸ್ ಅನ್ನ ಅನೌನ್ಸ್ ಮಾಡಿತ್ತು, ಲಾಜಿಸ್ಟಿಕ್ಸ್ ಅನ್ನ ಇಂಪ್ರೂವ್ ಮಾಡ್ಲಿಕ್ಕೆ ಪ್ಲಾನ್ ಅನ್ನ ಮಾಡಿತ್ತು. ಸೊ ಈ ಫ್ಯೂಚರ್ ಅನ್ನ ನೋಡಿ ನೈನ್ಟೀನ್ ರುಪೀಸ್ ಅಲ್ಲಿ ಇದ್ದಾಗ ನಾನು ಬೈ ಮಾಡಿದ್ದೆ. ಹಾಗೆ ನೀವು I R F ಸಿಗೆ ಬಂದ್ರೆ I R F C twenty one rupees ಅಲ್ಲಿ ನಾನು ಬೈ ಮಾಡಿದ್ದೀನಿ. ಯಾಕೆ ಅಂತಂದ್ರೆ ಸೇಮ್ ಅಗೇನ್ ರೈಲ್ವೆ ಸೆಕ್ಟರ್ಗೆ ಇಷ್ಟೊಂದು ಇಂಪಾರ್ಟೆನ್ಸ್ ಅನ್ನು ಕೊಡುವಾಗ ಫೈನಾನ್ಸಿಂಗ್ ಮಾಡುವಂತದ್ದು I R F C ಬೇಕೇ ಬೇಕು. ಸೊ ಇದರಲ್ಲೂ ಕೂಡ ಒಳ್ಳೆ ಗ್ರೋತ್ ಇದ್ದೇ ಇರುತ್ತೆ ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಇಟ್ಕೊಂಡು, ಎಕ್ಸ್ಪೆಕ್ಟೇಷನ್ ಅನ್ನ ಇಟ್ಕೊಂಡು ನಾನು ಈ ಸ್ಟಾಕ್ ಅಲ್ಲಿ ಲೋಯರ್ ಲೆವೆಲ್ ಅಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ. ನಿಮಗೂ ಕೂಡ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಬಿಲೋ ತರ್ಟಿ ರುಪೀಸ್ ಇದ್ದಾಗಿಂದ ಕೂಡ ಈ ಎರಡೂ ಸ್ಟಾಕ್ ಗಳನ್ನ ನಾನು ಕವರ್ ಮಾಡಿದ್ದೀನಿ. ಸೊ ಆಗ್ಲೂ ಕೂಡ ಇದೇ ಪಾಯಿಂಟ್ಸ್ ಅನ್ನ ಹೇಳ್ತಾ ಇದೆ. ಸರ್ಕಾರ ಈ ಸೆಕ್ಟರ್ಗೆ ತುಂಬಾನೇ ಇಂಪಾರ್ಟೆನ್ಸ್ ಅನ್ನ ಕೊಡ್ತಾ ಇದೆ. ಹಾಗೆ ಇನ್ ಕೇಸ್ ನಮ್ಮ ಭಾರತ ಏನು ಈಗಿನ ಸರ್ಕಾರ ಹೇಳ್ತಾ ಇದೆ, ಎರಡ್ ಸಾವಿರದ ನಲವತ್ತೇಳರಷ್ಟರಲ್ಲಿ ಡೆವಲಪ್ಡ್ ಇಂಡಿಯಾ ಅಥವಾ ಅಭಿವೃದ್ಧಿ ಹೊಂದಿದ ದೇಶ ಅನ್ನಿಸ್ಕೊಳ್ಬೇಕು ಅಂತ ಅಂದ್ರೆ ರೈಲ್ವೆ ಕನೆಕ್ಟಿವಿಟಿ, ರೋಡ್ ಕನೆಕ್ಟಿವಿಟಿ ಇವೆಲ್ಲಾನು ಕೂಡ ಎಕ್ಸಲೆಂಟ್ ಇರಬೇಕಾಗುತ್ತೆ. ನೀವು ಯಾವುದೇ ಒಂದು ಡೆವಲಪ್ಡ್ ಕಂಟ್ರಿಯನ್ನ ನೋಡಿ, ಅಲ್ಲಿನ ಲಾಜಿಸ್ಟಿಕ್ಸ್ ತುಂಬಾನೇ ಡೆವಲಪ್ ಆಗಿರುತ್ತೆ. ಸೊ ಅದು ನಮ್ಮಲ್ಲೂ ಕೂಡ ಆಗಬೇಕಾಗಿದೆ. ಆ ಟಾರ್ಗೆಟ್ ಅನ್ನ ಅಚೀವ್ ಮಾಡಬೇಕು ಅಂತಂದ್ರೆ ರೈಲ್ವೆ, ರೋಡ್ ಅಂಡ್ ಇನ್ಫ್ರಾ ಇದೆಲ್ಲಾನು ಕೂಡ ಡೆವಲಪ್ ಆಗ್ಲೇಬೇಕು. ಸೊ ಆಗ ಮಾತ್ರ ಡೆವಲಪ್ಡ್ ನೇಷನ್ ಅಂತ ಅನಿಸ್ಕೊಳ್ಳಿಕ್ಕೆ ಸಾಧ್ಯ. ಇವತ್ತು ಒಂದು ಗಂಟೆಯನ್ನ ತಗೊಳ್ಳುವಂತ ಜರ್ನಿ ಡೆವಲಪ್ಡ್ ಕಂಟ್ರಿ ಅಂತಂದ್ರೆ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಅಲ್ಲಿ ಅದು ರೀಚ್ ಆಗ್ಬೇಕು. ಆ ಲೆವೆಲ್ಗೆ ನಮ್ಮ ಇನ್ಫ್ರಾ ಇರಬೇಕಾಗುತ್ತೆ. ಸೊ ಅದಾಗಬೇಕು ಅಂತಂದ್ರೆ ಅಬ್ವಿಯಸ್ಲಿ ರೈಲ್ವೆ ಇಂಡಸ್ಟ್ರಿನಲ್ಲೂ ಕೂಡ ಬಿಗ್ ಚೇಂಜಸ್ ಆಗ್ಬೇಕು, ಇನ್ಫ್ರಾದಲ್ಲೂ ಕೂಡ ಬಿಗ್ ಚೇಂಜಸ್ ಆಗ್ಬೇಕು. ಸೊ ಅಲ್ಲೆಲ್ಲಾನು ಚೇಂಜಸ್ ಆಗ್ಬೇಕು ಅಂತಂದ್ರೆ ಈ ಕಂಪನಿಗಳಿಗೆ ಬಿಸ್ನೆಸ್ ಸಿಗ್ಲೇಬೇಕು, ಈ ಕಂಪನಿಗಳು ಆ ಕೆಲಸದಲ್ಲಿ ಭಾಗಿಯಾಗ್ಲೇಬೇಕು, ಆ ಕೆಲಸಗಳನ್ನ ಕಂಪ್ಲೀಟ್ ಮಾಡಬೇಕು. ಸೊ ಇವೆಲ್ಲನೂ ಕೂಡ ಲಾಂಗ್ ಪ್ರೋಸೆಸ್. ಸೊ ಈ ಲಾಂಗ್ ಪ್ರೋಸೆಸ್ ಅಲ್ಲಿ ಕಂಪನಿಗಳಿಗೆ ಬಿಗ್ ಆರ್ಡರ್ಸ್ ಸಿಗುವಂತ ಸಾಧ್ಯತೆಗಳು ಇದೆ. ಅವುಗಳು ಅವನ್ನ ಎಕ್ಸಿಕ್ಯೂಟ್ ಮಾಡ್ಲೇಬೇಕು, ಮಾಡ್ತವೆ ಕೂಡ. ಸೊ ಆಗ ಅಬ್ವಿಯಸ್ಲಿ ಕಂಪನಿಗಳ ಬಿಸ್ನೆಸ್ ಇಂಪ್ರೂವ್ ಆಗುತ್ತೆ. ಬಿಸ್ನೆಸ್ ಇಂಪ್ರೂವ್ ಆದ್ರೆ ಸ್ಟಾಕ್ ಪ್ರೈಸ್ ಅಲ್ಲೂ ಕೂಡ ಮೊಮೆಂಟಮ್ ಬರುತ್ತೆ, ಜೊತೆಗೆ ಇನ್ವೆಸ್ಟರ್ಸ್ಗೆ ಒಳ್ಳೆ ರಿಟರ್ನ್ಸ್ ಕೂಡ ಸಿಗುತ್ತೆ. ಇನ್ ಕೇಸ್ ನೀವು ರೈಲ್ವೆ ಇಂಡಸ್ಟ್ರಿಯ ಮುಂದಿನ ಹತ್ತು ವರ್ಷಗಳ ಜರ್ನಿಯನ್ನ ನೋಡ್ತಿದ್ದೀರಿ ಅಂತಂದ್ರೆ ಖಂಡಿತ ಈ ಸ್ಟಾಕ್ ಗಳನ್ನ ಹೋಲ್ಡ್ ಮಾಡಬಹುದು. ಹಾಗೆ ಈ ಸ್ಟಾಕ್ ಗಳಲ್ಲಿ ಇನ್ ಕೇಸ್ ಇನ್ನೂ ಫರ್ದರ್ ಡೌನ್ ಫಾಲ್ ಕಂಡು ಬಂದ್ರೆ ಹತ್ತು, ಇಪ್ಪತ್ತು, ಮೂವತ್ತು ಪರ್ಸೆಂಟ್ ಅದನ್ನ ಆಸ್ ಎ ಅಪಾರ್ಚುನಿಟಿಯನ್ನಾಗೆ ನೋಡಿ ಅಕ್ಯುಮುಲೇಟ್ ಕೂಡ ಮಾಡಬಹುದು. ಅಂತಹ ಸೆಕ್ಟರ್ ಇದು. ಇಲ್ಲಿ ಗ್ರೋತ್ ಆಪರ್ಚುನಿಟಿ ಜಾಸ್ತಿನೇ ಇದೆ, ಅದರಲ್ಲಿ ಡೌಟೇ ಇಲ್ಲ. ಆದ್ರೆ ಈ ಸ್ಟಾಕ್ಗಳು ಜಸ್ಟ್ ಒನ್ ಇಯರ್ ಅಲ್ಲಿ ಯಾವ ರೀತಿ ರ್ಯಾಲಿ ಹೋಗಿದಾವೆ ಅಂತಂದ್ರೆ ಅನ್ಎಕ್ಸ್ಪೆಕ್ಟೆಡ್ ರ್ಯಾಲಿ ನೋಡಬಹುದು. ಒನ್ ಇಯರ್ ಅಲ್ಲಿ I R F C ನಲ್ಲಿ ಫೋರ್ ಹಂಡ್ರೆಡ್ ಪರ್ಸೆಂಟ್ ರಿಟರ್ನ್ಸ್ ಬಂದಿದೆ. ಖಂಡಿತ ನಾನು ಇಪ್ಪತ್ತೊಂದು ರೂಪಾಯಲ್ಲಿ ಬೈ ಮಾಡಿದಾಗ ಈ ರೀತಿ ರಿಟರ್ನ್ ಸಿಗುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ಲಿಲ್ಲ. ಸೊ ನನಗೇನು ಇಪ್ಪತ್ತ್, ಮೂವತ್ತು, ಐವತ್ತು ಪರ್ಸೆಂಟ್ ರಿಟರ್ನ್ ಸಿಕ್ಕರು ಸಾಕು ಅಂತ ಇನ್ವೆಸ್ಟ್ ಮಾಡಿದ್ದು. ಬಟ್ ಜಸ್ಟ್ ಒಂದೇ ವರ್ಷದಲ್ಲಿ ನಾನೂರು ಪರ್ಸೆಂಟ್ ರ್ಯಾಲಿ ಹೋಗಿದೆ. ಸೊ ನಾನೂರು ಪರ್ಸೆಂಟ್ ರ್ಯಾಲಿ ಹೋದಾಗ ಅಲ್ಲಿಂದ ಫಿಫ್ಟಿ ಪರ್ಸೆಂಟ್ ಬೇಕಾದ್ರೂ ಬೀಳ್ಬೋದು ಸ್ಟಾಕ್ಗಳು ಅಂತ ಎಲ್ಲ ಚಾನ್ಸಸ್ ಇರುತ್ತೆ. ಬೀಳುತ್ತೆ ಅಂತ ಹೇಳ್ತಾ ಇಲ್ಲ ನಾನು, ಬೀಳುವಂತ ಚಾನ್ಸಸ್ ಕೂಡ ಇರುತ್ತೆ. ಯಾಕಂದ್ರೆ ಈವನ್ ಟುಡೇ ಒನ್ ಇಯರ್ ಹಿಂದೆ ಬೈ ಮಾಡಿದವರಿಗೆ ಐವತ್ ಪರ್ಸೆಂಟ್ ಬಿದ್ರು ಕೂಡ ಮೇಲಿಂದ ಇನ್ನೂ ಪ್ಲಸ್ ಟೂ ಹಂಡ್ರೆಡ್ ಪರ್ಸೆಂಟ್ ಅಲ್ಲಿ ಇರ್ತಾರೆ. ಅದ್ರ ನಂತರ ಕಂಪನಿಗಳು ಕಮ್ ಬ್ಯಾಕ್ ಮಾಡೇ ಮಾಡುತ್ತೆ. ಇದು ಶಾರ್ಟ್ ಟರ್ಮ್ ಇಂಪ್ಯಾಕ್ಟ್ ಅಷ್ಟೇ. ಬಟ್ ಲಾಂಗ್ ರನ್ ಅಲ್ಲಿ ಕಂಪನಿಗಳು ಬಿಸ್ನೆಸ್ ಮಾಡ್ದಂಗ್ ಮಾಡ್ದಂಗೆ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ. ಜೊತೆಗೆ ಈ ಕಂಪನಿಗಳಿಗೆ ಇತ್ತೀಚೆಗೆ ಸಾಕಷ್ಟು ಆರ್ಡರ್ಗಳು ಸಿಕ್ಕಿದೆ. ಅದನ್ನ ನಾನೇ ಕೂಡ ವಿಡಿಯೋದಲ್ಲಿ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ ನಿಮ್ಗೆ. ಸೊ ಅವುಗಳಿಂದ ಬಿಸ್ನೆಸ್ ಇನ್ನೂ ಶುರು ಆಗಿಲ್ಲ, ಜಸ್ಟ್ ಆರ್ಡರ್ಗಳು ಸಿಕ್ಕಿದಾವೆ. ಅವುಗಳ ಆರ್ಡರ್ ನ ಕೆಲಸಗಳನ್ನ ಶುರು ಮಾಡಬೇಕಾಗಿದೆ. ಅದು ಮುಂದಿನ ದಿನಗಳಲ್ಲಿ ಆಗುತ್ತೆ. ಒನ್ಸ್ ಆ ಕೆಲಸಗಳು ಶುರುವಾಯ್ತು ಅಂದ ತಕ್ಷಣ, ಜೊತೆಗೆ ಅಲ್ಲಿ ಒಂದೇ ಸಲ ಏನ್ ಬರೋದಿಲ್ಲ, ಪಾರ್ಷಲ್ ಪೇಮೆಂಟ್ ಆಗಿ ಬರೋದು. ಕೆಲಸ ಕಂಪ್ಲೀಟ್ ಆದಂಗ ಆದಂಗ್ ಬರ್ತಾ ಇರುತ್ತೆ. ಅದು ವರ್ಷಾನುಗಟ್ಟಲೆ ನಡೆಯುವಂತ ಕೆಲಸಗಳು, ವರ್ಷಾನುಗಟ್ಟಲೆ ಬರುವಂತ ಇನ್ಕಮ್ ಕಂಪನಿಗೆ ಯಾವುದೋ ಒಂದು ಕ್ವಾರ್ಟರ್ ಅಲ್ಲಿ ಬರೋದಿಲ್ಲ. ಸೊ ಒನ್ಸ್ ಅವೆಲ್ಲನೂ ಕೂಡ ಕಂಟಿನ್ಯೂಸ್ ಆಗಿ ಶುರುವಾಯ್ತು ಅಂತಂದ್ರೆ ಈ ಕಂಪನಿಗಳ ಬಿಸ್ನೆಸ್ ಮುಂದಿನ ಕ್ವಾರ್ಟರ್ ಗಳಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಇರುವಂತ ಸಾಧ್ಯತೆ ಇದೆ. ಸೊ ಈ ಎಲ್ಲವನ್ನ ಮನಸ್ಸಲ್ಲಿ ಇಟ್ಕೊಂಡು ನೀವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ತಗೊಳ್ತಿದ್ದೀರಿ ಅಂತಂದ್ರೆ ಈಗಲೂ ಕೂಡ ರೈಲ್ವೆ ಸೆಕ್ಟರ್ ಅನ್ನ ನಿಮ್ಮ ರಡಾರ್ ಇಟ್ಕೊಂಡು ಸ್ಟಡಿ ಮಾಡಬಹುದು. ಜೊತೆಗೆ ಕರೆಕ್ಷನ್ ಗಳಿಗೆ ಹೆದರುವಂತ ಅವಶ್ಯಕತೆ ಇಲ್ಲ. ಹಾಗೆ ಇರುವಂತ ಒಂದೇ ಒಂದು ಥ್ರೆಟ್ ಏನಂತಂದ್ರೆ ಮುಂದಿನ ದಿನಗಳಲ್ಲಿ ಬರುವಂತ ಎಲೆಕ್ಷನ್. ಸೊ ಆ ಎಲೆಕ್ಷನ್ ಆಯ್ತು, ರಿಸಲ್ಟ್ ಯಾವ್ದೋ ಒಂದು ಸರ್ಕಾರ ಬಂತು, ಫಾರ್ ಎಕ್ಸಾಂಪಲ್ ಈಗಿನ ಕಂಟಿನ್ಯೂಸ್ ಏನಿದೆ ಸರ್ಕಾರ ಅದೇ ಕಂಟಿನ್ಯೂ ಆಯ್ತು ಅಂತಂದ್ರೆ ಈ ಸ್ಟಾಕ್ ಗಳನ್ನ ಹಿಡಿಯೋದಿಕ್ಕೆ ಆಗಲ್ಲ. ಆ ರೀತಿ ಪರ್ಫಾರ್ಮೆನ್ಸ್ ಅನ್ನ ಕೊಡುವಂತ ಎಲ್ಲ ಸಾಧ್ಯತೆಗಳಿದೆ. ಇನ್ ಕೇಸ್ ರಿಜೈಮ್ ಚೇಂಜ್ ಆದ್ರೆ ಸೊ ಅಲ್ಲಿ ಸ್ವಲ್ಪ ಕುಂಟ್ತವೆ ಸ್ಟಾಕ್ಗಳು. ಆಗ್ಲೂ ಕೂಡ ಕತೆ ಮುಗಿಯೋದೇನಿಲ್ಲ, ಯಾಕಂದ್ರೆ ನೆಕ್ಸ್ಟ್ ಗವರ್ಮೆಂಟ್ ಬಂದ್ರು ಕೂಡ ಅವರು ಇನ್ಫ್ರಾಗೆ ಆದ್ಯತೆ ಕೊಡ್ಲೇಬೇಕು, ದೇಶ ಬಲವಾಗ್ಬೇಕು ಅಂತಂದ್ರೆ. ಸೊ ಅದನ್ನ ಕೊಟ್ಟೆ ಕೊಡ್ತಾರೆ, ಬಟ್ ಸ್ವಲ್ಪ ಗ್ರೋತ್ ಸ್ಲೋ ಆಗ್ಬೋದು ಅಷ್ಟೇ. ಅದನ್ನ ಬಿಟ್ರೆ ಅಂತ ದೊಡ್ಡ ಮಟ್ಟದ ಥ್ರೆಟ್ ಖಂಡಿತ ಇಲ್ಲ. ಹಾಗೆ ಈಗಿನ ಸದ್ಯದ ಮೊಮೆಂಟಮ್ ಅನ್ನ ನೋಡಿದ್ರೆ ಯಾವ ಸರ್ಕಾರ ಬರುತ್ತೆ ಅನ್ನೋದು ನಿಮ್ಗೆ ಈಗಾಗಲೇ ಒಂದು ಪಿಕ್ಚರ್ ಗೊತ್ತಿದೆ, ಅದನ್ನ ನಾನು ಹೇಳುವಂತ ಅವಶ್ಯಕತೆ ಖಂಡಿತ ಇಲ್ಲ. ಬಟ್ ಫೈನಲ್ ಡಿಸಿಷನ್ ಜನರ ಕೈಯಲ್ಲೇ ಇರೋದು, ಅವರೇ ಕೊಡಬೇಕು ಫೈನಲ್ ತೀರ್ಪನ್ನ. ಸೊ ಅದು ಎಲೆಕ್ಷನ್ ರಿಸಲ್ಟ್ ಆದ್ಮೇಲೆ ಗೊತ್ತಾಗುತ್ತೆ. ಸೊ ಅದೊಂದು ಹರ್ಡಲ್ ಈ ಕಂಪನಿಗಳಿಗೆ ಇರೋದನ್ನ ಬಿಟ್ರೆ ಬಿಸ್ನೆಸ್ ವೈಸ್ ಯಾವುದೇ ರೀತಿಯ ಅಡೆತಡೆ ಕಂಪನಿಗಳಿಗೆ ಇಲ್ಲ. ಸೊ ನೀವು ಆರಾಮಾಗಿ ಸ್ಟಡಿ ಮಾಡಬಹುದು. ಹಾಗೆ ಇನ್ ಕೇಸ್ ಈಗ ಜಸ್ಟ್ ಸ್ವಲ್ಪ ಪ್ರಮಾಣದ ಡೌನ್ ಫಾಲ್ ಆಗಿರೋದು ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ I R F C ನಲ್ಲಿ ಹನ್ನೆರಡು ಪರ್ಸೆಂಟ್ ಇದೆ. ಹಾಗೆ ನಾವು ಆರ್ ವಿ ಎನ್ ಎಲ್ ಅಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ರೆ ಅರೌಂಡ್ ಹದಿನಾರು ಪರ್ಸೆಂಟ್. ಸೊ ಇನ್ ಕೇಸ್ ಈ ಸ್ಟಾಕ್ ಗಳನ್ನ ಟಾರ್ಗೆಟ್ ಮೂವತ್ತು ಪರ್ಸೆಂಟ್ ಇಟ್ಕೊಂಡಿರಿ, ಯಾಕೆಂತಂದ್ರೆ ಈ ಸ್ಟಾಕ್ಗಳು ಜಸ್ಟ್ ಒಂದೇ ತಿಂಗಳಲ್ಲಿ ಮೂವತ್ ನಲವತ್ತು ಪರ್ಸೆಂಟ್ ಹೋಗಿದಾವೆ ಮೇಲೆ. ಹಾಗಾಗಿ ಇಪ್ಪತ್ತು ಪರ್ಸೆಂಟ್ ಟಾರ್ಗೆಟ್ ಇಟ್ಕೋಬೇಡಿ. ಇಷ್ಟು ದಿನ ನಾನು ಈ ಸ್ಟಾಕ್ ಗಳಲ್ಲಿ ಇಪ್ಪತ್ತು ಪರ್ಸೆಂಟ್ ಹೇಳ್ತಾ ಇದ್ದೆ, ಈಗ ಅನ್ಎಕ್ಸ್ಪೆಕ್ಟೆಡ್ ರ್ಯಾಲಿ ಸ್ಟಾಕ್ ಗಳಲ್ಲಿ ಬಂದಿದೆ. ಮೂವತ್ ಪರ್ಸೆಂಟ್ ಡೌನ್ ಫಾಲ್ ಟಾರ್ಗೆಟ್ ಇಟ್ಕೊಂಡಿರಿ. ಇನ್ ಕೇಸ್ ಮೂವತ್ ಪರ್ಸೆಂಟ್ ಡೌನ್ ಆಗಿದಾವೆ ಅಂತಂದ್ರೆ ನಿಮ್ಗೆ ಇನ್ ಕೇಸ್ ಹೌದು ಇದು ಒಳ್ಳೆ ಡೌನ್ ಫಾಲ್ ನಾವು ಅಕ್ಯುಮುಲೇಟ್ ಮಾಡ್ಲಿಕ್ಕೆ ಅಂತ ಅನ್ಸಿದ್ರೆ ಖಂಡಿತ ಅಲ್ಲಿಂದ ಸ್ಟಾರ್ಟ್ ಮಾಡ್ಬೋದು ಅಕ್ಯುಮುಲೇಷನ್. ಆಗ್ಲೂ ಕೂಡ ಅಷ್ಟೇ, ನಿಮ್ಮ ಕ್ಯಾಪಿಟಲ್ ನ ಟ್ವೆಂಟಿ ಫೈವ್ ಪರ್ಸೆಂಟ್ ಅಂದ್ರೆ ನಿಮ್ಮ ಹತ್ರ ಒಂದ್ ಲಕ್ಷ ಇದೆ ಅಂದ್ರೆ ಇಪ್ಪತ್ತೈದು ಸಾವಿರ ಇನ್ವೆಸ್ಟ್ ಮಾಡಬೇಕು. ಯಾಕಂದ್ರೆ ಬೀಳ್ತಿರೋಂತ ಸ್ಟಾಕ್ ಆಗ್ಲಿ, ರ್ಯಾಲಿ ಬರ್ತಿರೋಂತ ಸ್ಟಾಕ್ ಆಗ್ಲಿ, ಬಲ್ಕ್ ಇನ್ವೆಸ್ಟ್ಮೆಂಟ್ ಒಂದೇ ಸಲ ಮಾಡಕ್ ಹೋಗ್ಬೇಡಿ, ಟ್ರಾಂಚೆಸ್ ಅಲ್ಲಿ ಮಾಡಿ. ಸೊ ಈ ರೀತಿ ಸ್ಟ್ರಾಟಜಿಯನ್ನ ನೀವು ಬೇಕಿದ್ರೆ ಬಳಸಬಹುದು ಈ ಸ್ಟಾಕ್ ಗಳಿಗೆ. ಬಟ್ ಒಂದು ಮೂವತ್ ಪರ್ಸೆಂಟ್ ಡೌನ್ ಆದ್ಮೇಲೆ, ಅಥವಾ ಡೌನ್ ಆಗ್ಲೇ ಇಲ್ವಾ ಸ್ಟಾಕ್ ಗಳು, ಇಲ್ಲೇ ಎಲ್ಲಿಂದ ಎಲ್ಲಿಂದನಾದ್ರೂ ರಿಕವರಿ ಆಗಿ ಮೇಲೆ ಹೋದ್ವಾ, ಸೊ ಜಸ್ಟ್ ಇರೋ ಕ್ವಾಂಟಿಟಿಯನ್ನ ಹೋಲ್ಡ್ ಮಾಡಿ. ಮತ್ತೆ ಮೇಲೆ ಹೋಗ್ತಾ ಇದಾವೆ ಅಂತ ಹೇಳಿ ಸಡನ್ ಆಗಿ ಡಿಸಿಷನ್ ಚೇಂಜ್ ಮಾಡ್ಕೋಬೇಡಿ, ಸ್ವಲ್ಪ ದಿನ ವೆಯ್ಟ್ ಮಾಡಿ. ಯಾಕಂದ್ರೆ ನಾನು ಅವಾಗ್ಲೇ ಹೇಳ್ದಾಗೆ ಉಪ್ಪು ತಿಂದ ಮೇಲೆ ನೀರ್ ಕುಡಿಲೇಬೇಕು, ಕೆಳಗಡೆ ಬರಬಹುದು ಇನ್ನು ಕೂಡ. ಸೊ ಅದಕ್ಕಾಗಿ ಅಂತ ಒಳ್ಳೆ ಅಪಾರ್ಚುನಿಟಿಗಾಗಿ ಕಾಯ್ದು ಕೂತ್ಕೊಳ್ಳಿ, ಕೆಳಗಡೆ ಬಂದ್ವಾ ಕ್ಯಾಚ್ ಮಾಡಿ.
ಇಲ್ವಾ ಇರೋ ಹೋಲ್ಡಿಂಗ್ ಅಲ್ಲಿ ಬರ್ತಾ ಇರುವಂತ ಲಾಭವನ್ನ ಹೋಲ್ಡ್ ಮಾಡಿ. ಸೊ ಅಷ್ಟೇ. ಹಾಗೆ ಇನ್ ಕೇಸ್ ಕೆಳಗಡೆ ಬಂದ್ರೆ ಬೈ ಮಾಡ್ಲಿಕ್ಕೆ ದುಡ್ಡಿಲ್ವಾ, ಜಸ್ಟ್ ಹೋಲ್ಡ್ ಮಾಡಿ ಅಷ್ಟೇ ಇರೋ ಕ್ವಾಂಟಿಟಿಯನ್ನ. ಇವತ್ತೆಲ್ಲ ನಾಳೆ ಕಮ್ ಬ್ಯಾಕ್ ಅನ್ನ ಮಾಡ್ತಾರೆ, ಆಗ ಅದರಲ್ಲೇ ಒಳ್ಳೆ ರಿಟರ್ನ್ಸ್ ಕೂಡ ಸಿಗುತ್ತೆ ನಿಮ್ಗೆ. ಸೊ ಇದ್ರ ಮೇಲೆ ನಿಮ್ಗೆ ಇಲ್ಲ ನಾನು ಇವುಗಳಲ್ಲಿ ಪ್ರಾಫಿಟ್ ಬುಕ್ ಮಾಡ್ತೀನಿ ಅಂತ ಏನಾದ್ರು ಅನ್ಸಿದ್ರೆ ಖಂಡಿತ ಮಾಡ್ಬೋದು. ಅದಕ್ಕೆ ನೀವು ಸ್ವತಂತ್ರರು, ಸೊ ನಿಮ್ಮ ಒಪಿನಿಯನ್ ಅದು. ಸೊ ನಾನಂತೂ ಲಾಂಗ್ ಟರ್ಮ್ ಇನ್ವೆಸ್ಟರ್, ಸೊ ನಾನು ಪ್ರಾಫಿಟ್ ಬುಕ್ ಕಡೆ ತಲೆ ಕೆಡಿಸ್ಕೊಳ್ಳೋದಿಲ್ಲ ಸದ್ಯದ ಮಟ್ಟಿಗೆ. ಹಾಗೆ ಈ ಸ್ಟಾಕ್ ಗಳಲ್ಲಿ ಇನ್ನೂ ಇಪ್ಪತ್ತಲ್ಲ ಮೂವತ್ತಲ್ಲ ಐವತ್ತು ಪರ್ಸೆಂಟ್ ಡೌನ್ ಫಾಲ್ ಬಂದ್ರು ಕೂಡ ನಾನೇನ್ ಭಯ ಪಡೋದು ಇಲ್ಲ. ಜೊತೆಗೆ ಮೂವತ್ ಪರ್ಸೆಂಟ್ ನಾನು ಟಾರ್ಗೆಟ್ ಹಾಕೊಂಡು ಕೂತಿದ್ದೀನಿ. ಸೊ ಮೂವತ್ ಪರ್ಸೆಂಟ್ ಅದಕ್ಕಿಂತ ಜಾಸ್ತಿ ಡೌನ್ ಫಾಲ್ ಆದ್ರೆ ಅಕ್ಯುಮುಲೇಷನ್ ಕೂಡ ಸ್ಟಾರ್ಟ್ ಮಾಡ್ತೀನಿ. ಸೊ ನೀವು ನಿಮ್ಗೆ ಯಾವ್ದು ಬೆಟರ್ ಅನ್ಸುತ್ತೋ ಆ ಡಿಸಿಷನ್ ತಗೊಳ್ಬೋದು. ಹಾಗೆ ನಾನು ಹೇಳ್ದೆ ಅಂತ ನೀವು ಹೋಲ್ಡ್ ಮಾಡೋದಾಗ್ಲಿ ಸೆಲ್ ಮಾಡೋದಾಗ್ಲಿ ಮಾಡೋದಲ್ಲ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ನೀವು ಡಿಸಿಷನ್ ತಗೊಳ್ಳಿ. ಯಾಕಂದ್ರೆ ಮಾರ್ಕೆಟ್ ಅಲ್ಲಿ ಏನಾಗುತ್ತೆ ಅಂತ ಯಾರು ಹೇಳಿಕ್ ಆಗೋದಿಲ್ಲ. ಇವತ್ತು ಹದಿನೈದು ಹದಿನಾರು ಪರ್ಸೆಂಟ್ ಬಿದ್ದಿರೋ ಅರವತ್ತು ಎಪ್ಪತ್ತು ಪರ್ಸೆಂಟ್ ಕೂಡ ಬೀಳ್ಬೋದು. ಸೊ ಯಾರಿಗ್ ಗೊತ್ತು, ಅದನ್ನ ನಾನು ಕೂಡ ಹೇಳಿಕ್ ಆಗೋದಿಲ್ಲ. ನಾನಂತೂ ಮೂವತ್ ಪರ್ಸೆಂಟ್ ಟಾರ್ಗೆಟ್ ಹಾಕೊಂಡು ಕೂತಿದ್ದೀನಿ. ಸೊ ಯಾರಿಗ್ ಗೊತ್ತು ಅರವತ್ ಪರ್ಸೆಂಟ್ ಆಗ್ಬೋದು, ಎಪ್ಪತ್ ಪರ್ಸೆಂಟ್ ಆಗ್ಬೋದು. ಸೊ ಹಾಗಾಗಿ ಬರೀ ನಾನು ಹೇಳದೆ ಅಂತಾಗ್ಲಿ ಅಥವಾ ಇನ್ನೊಬ್ರು ಹೇಳಿದ್ರು ಅಂತಾಗ್ಲಿ ಅವರ ಮೇಲೆ ಡಿಸಿಷನ್ ತಗೊಳ್ಬೇಡಿ. ಯಾರ ಮೇಲೂ ಡಿಪೆಂಡೆಂಟ್ ಆಗ್ಬೇಡಿ, ಇಂಡಿಪೆಂಡೆಂಟ್ ಆಗಿ ಡಿಸೈಡ್ ಮಾಡಿ. ನಿಮ್ಗೆ ಏನ್ ಅನ್ಸುತ್ತೋ ಅದ್ರ ಮೇಲೆ ಡಿಸಿಷನ್ ತಗೊಳ್ಳಿ. ಸರಿ ಗೆಳೆಯರೆ, ನಿಮ್ಮ ಸಾಕಷ್ಟು ಅನುಮಾನಗಳಿಗೆ ಉತ್ತರ ಸಿಕ್ಕಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.